ಕ್ಷೇತ್ರದಲ್ಲಿ ಈ ವೋಟ್ ಕಳುವು ಕಾರ್ಯಕ್ರಮವನ್ನು ಪ್ಲಾನ್ ಮಾಡಿ ಮಾಡಿದ್ದಾರೆ. ಅದರಲ್ಲಿ ಮಹದೇವಪುರ, ಬೆಂಗಳೂರು ಕೇಂದ್ರ, ಸೆಂಟ್ರಲ್ ಮತ್ತು ಸಾಕಷ್ಟು ಕಡೆ ಇದಾಗಿದೆ. ಅವರು ಜನ ಅವರ ಪರವಾಗಿಲ್ಲ, ಆದರೆ ಈ ರೀತಿ ತಂತ್ರಗಾರಿಕೆಯಿಂದ ಅವರು ಮೊನ್ನೆ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಇನ್ನೊಂದು 30 ಸೀಟು ಲೋಕಸಭಾ ಬಂದಿದ್ರೆ ಈ ರಾಷ್ಟ್ರಕ್ಕೆ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾ ಇದ್ರು. ಭಾರತ್ ಜೋಡೋ ಯಾತ್ರೆ ಮಾಡಿ ಸಾವಿರಾರು ಕಿಲೋಮೀಟರ್ ಪಾದಯಾತ್ರೆ ಮಾಡಿದರು. ಬಹುತೇಕ ಗಾಂಧೀಜಿಯವರು ಬಿಟ್ಟರೆ ಈ ರಾಷ್ಟ್ರದಲ್ಲಿ ಗಿನ್ನಿಸ್ ರೆಕಾರ್ಡ್ ಹೋಗದೆ ಅಷ್ಟೊಂದು ಪಾದಯಾತ್ರೆಯನ್ನು ಮಾಡಿ ಕಾಂಗ್ರೆಸ್ ಅನ್ನು ಕಟ್ಟಿದ್ರು. ಇವರ ಕುತಂತ್ರದಿಂದ ಕಾಂಗ್ರೆಸ್ನ ಒಂದು ನೇತೃತ್ವದ ಇಂಡಿಯಾ ಪಕ್ಷ ಅಧಿಕಾರಕ್ಕೆ ಬರಕ್ಕೆ ಅನಾನುಕೂಲ ಆಗಿದೆ. ಇದು ಜನ ನಮ್ಮ ಪರವಾಗಿದ್ದಾರೆ, ಆದರೆ ಕುತಂತ್ರದಿಂದ ಅವರು ರಾಜ್ಯಭಾರವನ್ನು ಮಾಡಿದ್ದಾರೆ. ಇವತ್ತು ಬಿಹಾರದಲ್ಲಿ ಚುನಾವಣೆ ನೀವು ಯೋಚನೆ ಮಾಡಬೇಕು. ನಾವು ಆಶ್ವಾಸನೆ ಕೊಟ್ಟಿವಿ, ಮಾತಾಡ್ಬೇಡ್ರಪ್ಪ, ಡಿಸಿಪ್ಲಿನ್, ಒಬ್ಬರು ಮಾತಾಡಬಾರ್ದು, ಒಬ್ಬರು ಮಾತಾಡಿಕೆ ಮಾಡ್ತಾರೆ. ಒಬ್ಬ ಚುನಾವಣೆಗೆ ಹೋಗೋರು ಪ್ರಣಾಳಿಕೆ ಮಾಡ್ತಾರೆ. ಆ ಪ್ರಣಾಳಿಕೆಯಲ್ಲಿ ನಾವು 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪ್ರಣಾಳಿಕೆ ಮಾಡಿ ಜನ ನಮ್ಗೆ ಆಶೀರ್ವಾದ ಮಾಡಿದ್ರು. ನಾವು ಪ್ರಣಾಳಿಕೆಯನ್ನು ಜಾರಿ ಮಾಡಿದ್ವಿ. ಬಿಜೆಪಿಯವರು ಮಾಡಿದ ಕೆಲಸ ಏನು? ಬಿಹಾರ್ನಲ್ಲಿ ಇನ್ನ ಒಂದು ವಾರದಲ್ಲಿ ಕೋಡ್ ಆಫ್ ಕಂಡಕ್ಟ್ ಬರ್ತದೆ, ಎಲ್ಲ ತಯಾರು ಮಾಡಿಕೊಂಡ್ರು. ನೇರವಾಗಿ 1 ಕೋಟಿ 25 ಲಕ್ಷ ಕುಟುಂಬಗಳಿಗೆ, ಹೆಣ್ಣು ಮಕ್ಕಳಿಗೆ 10,000ದಂತೆ ಟ್ರಾನ್ಸ್ಫರ್ ಮಾಡಿದ್ರು. ಸರ್ಕಾರದ ಹಣ ಸರ್ಕಾರದ ಬೊಕ್ಕಸದಿಂದ ತೆಗೆದು 1 ಕೋಟಿ 25 ಲಕ್ಷ ಕುಟುಂಬಗಳಿಗೆ, ತಾಯಂದಿರಿಗೆ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಇವತ್ತು ಎಲ್ಲಿ, ಯಾವತ್ತು, ಯಾವ ಕಾಲದಲ್ಲಿ ಇಂಥ ಕುತಂತ್ರ ನಡೆದಿದೆ? ಅವರು ಏನೇನು ಕಾರ್ಯಕ್ರಮಗಳನ್ನು ಕೊಡ್ತೀವಿ ಅಂತ ಘೋಷಣೆ ಮಾಡಬೇಕು. ಘೋಷಣೆ ಮಾಡಿ ಗೆದ್ದ ಮೇಲೆ ಆ ಕಾರ್ಯಕ್ರಮಗಳನ್ನು ಜಾರಿ ಮಾಡಬೇಕು. ಆದರೆ ಚುನಾವಣೆ ಇರುವಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಬೊಕ್ಕಸದಿಂದ ಇಷ್ಟು ಹಣವನ್ನು ಅವರು ದುರುಪಯೋಗ ಮಾಡಿದ್ದಾರೆ, ಅಧಿಕಾರ ದುರುಪಯೋಗ ಮಾಡಿದ್ದಾರೆ, ರಾಜಕೀಯ ಒಂದು ತಂತ್ರವನ್ನು ಮಾಡಿದ್ದಾರೆ, ಈ ದೇಶಕ್ಕೆ ಅವಮಾನ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಚುನಾವಣೆಗೆ ಹೋಗುವಂಥ ಕಾಲದಲ್ಲಿ ಪ್ರಣಾಳಿಕೆ ಹೇಳ್ತೀವಿ, ಗೆದ್ದ ಮೇಲೆ ಪ್ರಣಾಳಿಕೆ ಜಾರಿ ಮಾಡ್ತೀವಿ. ಇದು ಹಾಗಲ್ಲ, ಚುನಾವಣೆಗೆ ಹೋಗೋಕೆ ಮೊದಲು ಓಟನ್ನ ಕೊಳ್ಳುವಂತ ಕೆಲಸ ಮಾಡಿದ್ದಾರೆ, ಹಣವನ್ನು ಕೊಟ್ಟು. ಇದು ಕಾನೂನು ಬಾಹಿರ, ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾಗಿದೆ. ಆ ಕಾರಣದಿಂದ ಗೆದ್ದಿದ್ದಾರೆ. ಈ ಸತ್ಯ ತಿಳ್ಕೊಂಡ್ರೆ ಏನಪ್ಪಾ, ಬಿಹಾರ್ ಇಂಥ ಕುತಂತ್ರಗಳಿಂದ ರಾಜ್ಯಭಾರ ಮಾಡೋಕ್ಕೆ ಅವರು ಸ್ವತಂತ್ರರಾಗಿದ್ದಾರೆ. ನಾವು ಇವತ್ತು ಇದನ್ನ ಜನಕ್ಕೆ, ದೇಶಕ್ಕೆ, ರಾಜ್ಯಕ್ಕೆ ತಿಳಿಸಬೇಕಾಗಿದೆ. ಬಿಹಾರದ ಗೆಲುವು ರಾಜಕೀಯ ಮೋಸ, ದ್ರೋಹ, ಸಂವಿಧಾನ ವಿರುದ್ಧ, ಪ್ರಜಾಪ್ರಭುತ್ವ ವಿರುದ್ಧವಾದಂಥ ಕೆಲಸವನ್ನು ಮಾಡಿದರೆ ಯಾರು ಯಾವ ಕಾಲದಲ್ಲಿ ಯಾವ ಪಕ್ಷನೂ ಮಾಡಲಿಲ್ಲ ಅಂತ ಒಂದು ನೀಚ ಕೆಲಸವನ್ನ ಬಿಜೆಪಿಯವರು ಮಾಡಿದ್ದಾರೆ. ಅದರಿಂದ ಗೆಲುವನ್ನು ಕಂಡ್ರೆ ಅದು ನಿಜವಾದ ಗೆಲುವು ಅಲ್ಲ. ಆದ್ದರಿಂದ ಇದನ್ನು ನಾವು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಇದನ್ನ ಜನಕ್ಕೆ ತಿಳಿಸುವಂತ ಕೆಲಸವನ್ನು ಮಾಡಬೇಕಾದ್ರೆ ಅದಕ್ಕೆ ನೀವು ಇವತ್ತು ಈ ಸಹಿ ಸಂಗ್ರಹಣೆ ಕೆಲಸ ಏನಿದೆ ಇದು 1 ಲಕ್ಷದಿಂದ ಮೇಲೆ ಮಾಡಬೇಕು. ಸಹನಮ್ಮ ಕೃಷ್ಣಾರೆಡ್ಡಿ 1 ಲಕ್ಷಕ್ಕಿಂತ ಮೇಲೆ ಮಾಡಬೇಕು. ಈಗಾಗಲೇ ಬಂಗಾರಪೇಟೆಯವರು 1,25,000 ಮಾಡಿದ್ದಾರೆ. ನೀವು 1.5 ಲಕ್ಷ ಮಾಡಿದ್ರೆ ನೀವು ಮೊದಲನೇವರಾಗ್ತೀರಿ. ಹಿಂದೆ ಮೆಂಬರ್ಶಿಪ್ ಮಾಡೋದ್ರಲ್ಲಿ ಪರಮೇಶ್ವರ್, ಡಾಕ್ಟರ್ ಪರಮೇಶ್ ನಾಯ್ಕ ಮೊದಲನೇವರು, ನೀವು ಕೋಲಾರದವರು ಎರಡನೇವರು. ಇವತ್ತು ನೀವು ಆ ಕೋಲಾರ ಚಿತ್ರದುರ್ಗದವರು ಎರಡನೇವರು. ಅಷ್ಟೊಂದು ನೀವು ನೋಂದಾವಣೆ ಮಾಡಿದ್ದೀರಿ. ಇವತ್ತು ನಾನು ಇಷ್ಟೇ ಹೇಳ್ತೀನಿ, ಈ ಶಿಡ್ಲಘಟ್ಟ ತಾಲೂಕು ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಸ್ಥಾನಕ್ಕೆ ಹೋಗಬೇಕು. ನೀವು 1.5 ಲಕ್ಷ ಈ ಸಹಿ ಸಂಗ್ರಹಣೆ ಮಾಡಿ ನಿಮಗೆ ಗೆದ್ದು ಬರಲಿ. 1.5 ಲಕ್ಷ ನೀವು ಮಾಡಿದರೆ, ನಾನು ಹೋದ ಸಾರಿ ಯಾವ ರೀತಿ ಅಧ್ಯಕ್ಷರು ನಾನು ಇವರನ್ನ ರಾಹುಲ್ ಗಾಂಧಿಗೆ ಪರಿಚಯ ಮಾಡ್ತೀವಿ. ನೀವು 1.5 ಲಕ್ಷ ಮಾಡಿದ್ರೆ ರಾಹುಲ್ ಗಾಂಧಿಗೆ, ಕಾಂಗ್ರೆಸ್ ಅಧ್ಯಕ್ಷರಿಗೆ ಇವರನ್ನ ಪರಿಚಯ ಮಾಡ್ತೀವಿ ಮತ್ತೊಂದು ಸಾರಿ. ಯುವ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್, ಸೇವಾದಳ, NSU ಇವರೆಲ್ಲ ಕೂಡ ಬ್ಯಾಚ್ಗಳು ಬ್ಯಾಚ್ಗಳು ಮಾಡಿಕೊಂಡು ಸ್ಟೂಡೆಂಟ್ಸ್, ಶಾಲೆಗಳು, ಕಾಲೇಜುಗಳಲ್ಲಿ ಮಹಿಳಾ ಸಂಘಗಳು, self help groups, SC ST, OBC, minority ಎಲ್ಲರೂ ಒಟ್ಟಿಗೆ ಸೇರಿದ್ರೆ ಇದೇನು ದೊಡ್ಡದಾಗುತ್ತೆ. ನಾವೇ 1 ಲಕ್ಷ ಮಾಡಿದ್ವಿ.
10 ದಿನದಲ್ಲಿ ದೇವನಹಳ್ಳಿ ತಾಲೂಕಲ್ಲಿ 1 ಲಕ್ಷಕ್ಕೆ ಹೋಗಿದೆ. ನಿಮಗೆ ಅದೇನು ಖರ್ಚಾಗೋದಿಲ್ಲ. ಇದನ್ನು ಮಾಡಿ ದೇಶಕ್ಕೂ ಒಂದು ಮಾದರಿ ಆಗಬೇಕು, ರಾಜ್ಯಕ್ಕೂ ಒಂದು ಮಾದರಿ ಆಗಬೇಕು. ಮತ್ತು ನೀವು ಇಷ್ಟು ಅವೇರ್ನೆಸ್ ಬಂದರೆ ನಾಳೆ ಈ ಓಟುಗಳು ಎಂಥ ಕಾರ್ಯಕ್ರಮ ಮಾಡಿದ್ರು ಕೂಡ ಅದರಿಂದ ನಾವು ಯಾರು ಕೂಡ ಮೋಸ ಹೋಗೋದಿಲ್ಲ. ನಾವು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಲೇ ಗೆಲ್ಲಿಸ್ತೀವಿ. ಈ ಸಾರಿ ಕಾಂಗ್ರೆಸ್ ಪಕ್ಷ 2028ಕ್ಕೆ ಎಲೆಕ್ಷನ್ ಆಗ್ತದೆ. ಕಾಂಗ್ರೆಸ್ ಪಕ್ಷ ಖಂಡಿತವಾಗಿ ಗೆಲ್ತದೆ ಅಂತ ಒಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಈ ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ MLA ಇರಬೇಕು, ಇದು ನಿಮ್ಮ ಕರ್ತವ್ಯ. ಈ ಕೆಲಸವನ್ನು ನೀವು ಮಾಡಬೇಕಾಗ್ತದೆ. ರಾಜೇಗೌಡರು ನಿರಂತರವಾಗಿ ಪಾರ್ಟಿ ಕೆಲಸ ಮಾಡಿದ್ದಾರೆ, ಆಂಬುಲೆನ್ಸ್ ಕೊಟ್ಟಿದ್ದಾರೆ, ಆರೋಗ್ಯ ದೃಷ್ಟಿಯಲ್ಲಿ ಕುಡಿಯೋ ನೀರು ಕೊಟ್ಟಿದ್ದಾರೆ, ಬೋರ್ ಹಾಕಿಸಿದ್ದಾರೆ. ಎಲ್ಲ ಕೆಲಸಗಳನ್ನು ಒಬ್ಬ ಶಾಸಕನ ಮಾಡಕ್ಕಾಗದಿರುವಂತ ಕೆಲಸಗಳನ್ನು ಮಾಡಿದ್ದಾರೆ. ಶಾಸಕರು ಸರ್ಕಾರದಲ್ಲಿ ಬಂದಿದ್ದು ಕೊಡ್ತಾರೆ, ಶಾಸಕರದವರು ಸ್ವಂತ ಬಂಡವಾಳದಿಂದ ಮಾಡ್ತಾರೆ. ಇಂಥ ಒಂದು ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಕಾರಣಗಳು ಬೇರೆ ಇದೆ, ಮೊನ್ನೆ ಆಗಿರೋದು ಅನ್ಯಾಯ ಆಗಿದೆ. ಕಾಂಗ್ರೆಸ್ ಭದ್ರಕೋಟೆ, ಮುನಿಯಪ್ಪನವರು ಸಾಕಷ್ಟು ಸಾರಿ ಗೆದ್ದಿದ್ದಾರೆ. ಮುನಿಯಪ್ಪನವರು ಕಟ್ಟಿದ್ದಾರೆ, ಕಾಂಗ್ರೆಸ್ನ ಭವನ ಕಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿರೋ ಎಲ್ಲ ನಾಯಕರು ಅವರು ಕೈಜೋಡಿಸಿದ್ದಕ್ಕೆ ಅವರು ಇದನ್ನು ಕಟ್ಟಿದ್ದಾರೆ, ಸಾಕಷ್ಟು ಸಾರಿ ಗೆದ್ದಿದ್ದಾರೆ, ಮಂತ್ರಿ ಆಗಿದ್ದಾರೆ, ನನಗೂ ಸಹಾಯ ಮಾಡಿದ್ದಾರೆ ಮುನಿಯಪ್ಪನವರು. ಅವರ ಆರೋಗ್ಯ ಸರಿ ಇಲ್ಲದೆ ಇರ್ಬೋದು, ಅವರು ಊರಿಗೆ ಹೋಗಿ ನೋಡಬೇಕು, ಅವರ ಆಶೀರ್ವಾದ ನಿಮಗೆ ಇರಬೇಕು. ಅವರ ಆಶೀರ್ವಾದ ಮುಖಾಂತರ ನೀವು ಕೆಲಸ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಇಷ್ಟನ್ನು ಹೇಳಿ ಇವತ್ತು ಈ ಕೆಲಸದಲ್ಲಿ ಯಶಸ್ವಿ ಆಗಬೇಕು. ಮುಖ್ಯಮಂತ್ರಿಗಳು 24ನೇ ತಾರೀಕು ಬರೋದಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ MC Sudhakar ಅವರು, ಡಾಕ್ಟರ್ ಸುಧಾಕರ್ ಅವರು ಅದರ ನೇತೃತ್ವವನ್ನು ವಹಿಸ್ತಾರೆ. ನೀವೆಲ್ಲ ಕೂಡ ಈ ತಾಲೂಕು ನಮ್ಮ ಸ್ವಂತ ತಾಲೂಕು ಇರೋದ್ರಿಂದ, ನೀವು ಸುಮಾರು 7-8 ವರ್ಷದಿಂದ ಇಲ್ಲಿ ಕೆಲಸ ಮಾಡಿರೋದ್ರಿಂದ ಅತಿ ಹೆಚ್ಚು ಜನವನ್ನು ಸೇರಿಸಿ ಏನು ಕಾರ್ಯಕ್ರಮ ಇತಿಹಾಸದಲ್ಲಿ ರೇಷ್ಮೆ ಮಾರ್ಕೆಟ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ. ಕ್ಯಾಬಿನೆಟ್ ತೀರ್ಮಾನ ಮಾಡಿದ್ದೀವಿ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ ಮತ್ತು ರೇಷ್ಮೆ ಮಂತ್ರಿಗಳು ಕೂಡ ಬರ್ತಾರೆ. ನೀವೆಲ್ಲ ಒಟ್ಟಿಗೆ ಸೇರಿ ಅದಕ್ಕೆ ಬೆಂಬಲವನ್ನು ತೋರಿಸಬೇಕು ಮುಖ್ಯಮಂತ್ರಿಗಳಿಗೆ. ನಾವು ಮತ್ತೆ ಕಾಂಗ್ರೆಸ್ ಅನ್ನು ಕಟ್ಟಿ ಇಲ್ಲಿ ತರ್ತೀವಿ ಅನ್ನುವಂಥ ತೀರ್ಮಾನವನ್ನು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಿಗೂ ಮತ್ತು ಮುಖ್ಯಮಂತ್ರಿಗೂ ಕೊಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ನೀವೆಲ್ಲರೂ ಬಹಳ ಸಮಯದಿಂದ ಕಾದಿದ್ದೀರಿ, ಬಹಳ ಜನ ಸೇರಿದ್ದೀರಿ. ನೀವೆಲ್ಲ ಒಗ್ಗಟ್ಟಾಗಿರಬೇಕು, ಪಕ್ಷ ಕಟ್ಟಬೇಕು. ತಾಲೂಕು ಮಟ್ಟ ಜೊತೆಗೆ ನೀವು ಬ್ಲಾಕ್ ಕಮಿಟಿ, ಬೂತ್ ಕಮಿಟಿಯನ್ನು ಮಾಡಬೇಕು. ಬೂತ್ ಕಮಿಟಿಯಿಂದ 10ರಿಂದ 15 ಜನ ಇರಬೇಕು. ಮಹಿಳೆಯರು ಕಂಪಲ್ಸರಿ ಇರಬೇಕು, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಕಂಪಲ್ಸರಿ ಇರಬೇಕು, ಯೂತ್ಸ್ ಇರಬೇಕು, ಸೇವಾದಳ ಇರಬೇಕು, ಮೈನಾರಿಟೀಸ್ ಇರಬೇಕು, SC ST OBC ಇರಬೇಕು. ಇವರೆಲ್ಲರನ್ನೂ ಒಳಗೊಂಡಂತ 15 ಅಂದರೆ 20 ಜನ ಆಗಲಿ, 25 ಜನ ಆಗಲಿ, ಆ ಕಮಿಟಿ ಎಲ್ಲ ವರ್ಗದ ಜನರು ಇರಬೇಕು, ಒಂದು ವರ್ಗದ ಜನರು ಕೂಡ ಇರಬೇಕು. ಆ ರೀತಿ ಕಮಿಟಿಯನ್ನು ಮಾಡಿದರೆ ಆ ಕಮಿಟಿ ಚುನಾವಣೆವರೆಗೂ ಅವರೇ ನೋಡ್ಕೊಂಡು ಚುನಾವಣೆ ಕಾರ್ಯವೈಖರಿ ಇವತ್ತಿನಿಂದ ಶುರುವಾಗಬೇಕು. ಚುನಾವಣೆ ಕಾರ್ಯವೈಖರಿ ಇವತ್ತಿನಿಂದ ಶುರುವಾಗಬೇಕು. ಚುನಾವಣೆ ದಿನ ಬಂದುಬಿಟ್ಟು ಕೆಲಸ ಮಾಡಕ್ಕೆ ಬಂದರೆ ಅದು ಕೆಲಸ ಆಗುತ್ತೆ. ಕೆಲಸ ಇವತ್ತಿನಿಂದ ಪಾಯ ಹಾಕಿ ಕಾಂಗ್ರೆಸ್ಸನ್ನು ಕಟ್ಟಬೇಕು, ಕಾಂಗ್ರೆಸ್ಸನ್ನು ಬೆಳೆಸಬೇಕು. ನಾವೆಲ್ಲ ಇಲ್ಲಿಂದ ಮುಂದೆ ಸಾಗಿ ಇವತ್ತು ಭಾರತ ಸರ್ಕಾರದಲ್ಲಿ ಕೆಲಸ ಮಾಡುವಂಥ ಅವಕಾಶ ಸಿಗುತ್ತೆ.